ಪೇದೆ ಪಪ್ಪೇದೆ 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 ಪಾರೋಲ ಪಪ್ಪೇದೆ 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 ಪಾರೋಲ ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ, ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ.
ಪಾರಿವಾಳ ನನ್ನ ಪಾರಿವಾಳ ನಿಡೋಣಿ ಜಾತ್ರೆಗೆ ಕರದಳ. ಪಾರಿವಾಳ ನನ್ನ ಪಾರಿವಾಳ ನಿಡೋಣಿ ಜಾತ್ರೆಗೆ ಕರದಳ. ಅಡವಂತ ಬಿಟ್ಟಾಳ ಫೋನ್ ಬೇಕ ರೊಕ್ಕ ಕಾಣಬೇಕ ಅಂದಾಳ ಮನಗಂಡ ಲೊಕ್ಕ. ಅಡವಂತ ಬಿಟ್ಟಾಳ ಫೋನ್ ಬೇಕ ರೊಕ್ಕ ಕಾಣಬೇಕ ಅಂದಾಳ ಮನಗಂಡ ಲೊಕ್ಕ. ಹಸ್ತ ಹರಿತ್ಯಪ್ಪ ಹಿತ ಬದುಕ ಕೊಟ್ಟ ನಡೆಸಾಳ ರೊಕ್ಕ ರೊಕ್ಕ ರೊಕ್ಕ. ಪಾರಿವಾಳ ನನ್ನ ಪಾರಿವಾಳ ನಿಡೋಣಿ ಜಾತ್ರೆಗೆ ಕರೆದಳ. ಪಾರಿವಾಳ ನನ್ನ ಪಾರಿವಾಳ ನಿಡೋಣಿ ಜಾತ್ರೆಗೆ ಕರೆದಳ.
ಮಾಮ ಬೆಳಕಂತ್ರು ಕರ್ದೈತಿ, ಮದ್ವಿ ಯಾವಾಗ ಅಕ್ಕಿ?
ಹಾ ಈಗ ಸದ್ದ ರೆಡಿನ ಅದನ್ನ.
ರೆಡಿ ಇದಿ?
ಹ್ಮ್ ಅವನ ಬಡಿಯನ್ ಹಾಳಕ್ ಬಿಟ್ಟು ಬಿಡ್ ನಾಳೆ ಹೋಲೆವ ಯಾಕೊಂಡಿ ಕೆರೆಗೆ ಹೋಗಿ ಬಿಡ್ತಾಳಾಕಿ.
ಮತ್ತ ಅವನೇನ್ ಮಾಡೋದು? ಸುಮ್ನೆ ಇರ್ತಾನಂದೆ. ಯಾರಕ್ಕೆ
ಆಕಿನ ನಮ್ ಜೋಡಿ ಮಾಡ್ದಕಿ ಹಾ ಅಂದ್ರ ಅವ ಹಾ ಹ್ಮ್
ಆಕೆ? ಯಾಕ? ಓ ಅವಾಗ ಆಕೆ ಅಂತೇನಿ. ಮತ್ತ ಅವ ಪಕ್ಕ ಇದಾವಲ್ಲ.
ಚಿಗಡಂಗ್ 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 ಚಿಗಡಂಗ್.
ಹಂಗೆಲ್ಲ ಅನ್ಬೇಡ ಪಾಪ, ಗಂಡಸದ ನಾವ, ಹಂಗೆಲ್ಲ ಮಾತಾಡ್ಬೇಡ.
ಯಾವ ಹೇಳಿದ?
ನಾ ಹೇಳ್ತೀನಲ್ಲ, ಬ್ಯಾತಾಳಕ ನನ್ ಜೊತೆನ ಮಾಡ್ಯಾನವ.
ಆ, ನೀ ಹೇಳ್ರ ಗಂಡಸ ಅನ್ನವ ಏನ್ ನೀ ನೀ ಹೇಳ್ರ ನಿಂಗ?
ಪಾತ್ರ ಪಾತ್ರ. ಹಾ ಮಮ್ಮ, ಮತ್ತ ನಮ್ಮಪ್ಪ ನನ್ ಮದ್ವಿನ ಮಾಡವಲ್ಲ.
ಹ್ಮ್ ಹ್ಮ್ ಅವ್ ಮಾಡಂಗಿಲ್ಲ ನನಗ್ ಗೊತ್ತತಿ.
ಹಾ
ಆಕಿ ಬೆಂಗಳೂರಿಗೆ ಬುತ್ತಿ ಕಟ್ಟಾಳಿನ ನಾವ್ ಹೋಗಿ ಬಣ್ಣ ಬಾ.
ಎಲ್ಲಿಗೆ?
ಅಲ್ಲ
ಎಲ್ಲಿ
ಅಲ್ಲಿ ಮಾಣಿ ಹೋಗಿದ್ದೀವಲ್ಲ ಅಲ್ಲಿ ಅಲ್ಲಿ ಮಾಣಿ
ಎಲ್ಲಿ ಅದ ಎಲ್ಲಿ
ಆ
ಎಲ್ಲಿ?
ಅಲ್ಲ ನೋಡ್ತಿ, ಇಲ್ಲಿ ನೋಡ.
ಮಾಣಿ ಅಲ್ಲಿ ಹೋಗಿದ್ದೀವಲ್ಲ.
ಹಂಗಾರ ಅಲ್ಲೇ ಹೋಗಿ ಮದ್ವೆ ಆಗೋಣ, ಮದ್ವೆ ಆಗೋಣ.
ಹಾ ತುಂಗುಳ್ ಗುಡ್ದಾಗ ಎಲ್ಲ ರೆಡಿ ಮಾಡಿ ಇಟ್ಟನ. ಸುಮ್ ಹೋಗೋಣ, ಅಕ್ಕಿ ಕಾಳು ಹೊಕ್ಕೊಳ್ದು ಅದು ಏನ್ ಮಾಡ್ಕೊಂಡ್ ಮಾಡ್ಕೊಂಡ್ ಬಂದ್ ಬಿಡುದು.
ಅಲ್ ಹಾ ಬಂದ್ಬಿಡು, ನಮ್ಮ ಅಪ್ಪನ ಪರ್ಮಿಷನ್ ಬೇಡ.
ಹ್ಮ್ ಏ ಬೆಂಗಳೂರಿಗೆ ಬುತ್ತಿ ಕಟ್ಟಾಳ ಅಂತ ಹೇಳ್ತಾನಲ್ಲಣ್ಣ.
ನೀ ಯಾವಾಗ ಹಿಂಗ ಹೇಳಾಕತ್ತಿ ಅಂದ ಬಳಕ ನಾನು ರೆಡಿನೇ.
ಹಾ
ಮತ್ತೆ ತಡ? ಎಬಸ್ ಎಬಸ್.
ಹೋಗ್ಯವ ಮಾಮ ಒಂದ.
ಎಬಸ್ ಎಬಸ್.
ತಿಕ್ಕಿ ತಿಕ್ಕಿ ಹಿಡಿಸಾಕಂತ
ಹೌದ್ ಹೌದ್ ಹೌದ್.
ಚುಕ್ಕಿ ಬಣಿಯ ತಂದೆನು ನಾನ.
ಏನ್ ತಂದಿ?
ಮದ್ವಿ ಮಾಡ್ಕೊ.
ಒತ್ತಿ ಒತ್ತಿ ಹಿಡಿಸಾಕಂತ
ಮತ್ತ
ಸುತ್ತುಂಗುರ ತಂದೆನು ನಾನ.
ಎಬಸ್ ಎಬಸ್.
ಹೌದ್ ಹೌದ್ ಹೌದ್.
ನೀ ಬಾಲ ಚಂದ ಹೆಣ್ಣ ಬಾದಾಮಿ ಸುಂದ್ರಿ ನೀನ.
ಮೇಡಮ್ ಮಾರ, ಮೇಡಮ್ ಮಾರ. ಎಬಸ್ ಎಬಸ್.
One two three four.
ಹುಡುಗಾಡಿ ಹೋದೆ ನಿನ್ನ ರಾಯಭಾಗ ತಾಲೂಕು ತಾನ ಹುಡುಗಾಡಿ ಹೋದೆ ನಿನ್ನ ಬೆಳಗವ ಕಾಟಿಗೆ ಹೋಗಿ ನಿನಗ ಬವ್ವ ತಂದೆನು ನಾನ. ನಿನ್ನಂತ ಚೆಲುವೇ ಇಲ್ಲ ನೀ ಬಾಳ ಹಗಮನಿ ಹೆಣ್ಣ. ದಿಕ್ಕಿ ದಿಕ್ಕಿ ಹಿಡಿಸಾಕಂತ ಚಿಕ್ಕಿ ಮಣಿಯ ತಂದೆನು ನಾನ. ಒತ್ತಿ ಒತ್ತಿ ಹಿಡಿಸಾಕಂತ ತುಂಗುರ ತಂದೆನು ನಾನ. ಈ ಬಾಳ ಚಂದ ಹೆಣ್ಣ ಬದಾಮಿ ಸುಂದರಿ ನೀನ, ಈ ಗಾಡಿಗೆ ಕಣ್ಣಿನ ಹೆಣ್ಣ, ನಿನ್ನ ಮ್ಯಾಲ ಲೋಕದ ಕಣ್ಣ. ಬೀಳಗಿ ತಾಲೂಕು ತಾನ ಹುಡುಕಾಡಿ ಹೋದೆ ನಿನ್ನ, ಜಮಖಂಡಿ ತಾಲೂಕು ತಾನ ಹುಡುಕಾಡಿ ಹೋದೆ ನಿನ್ನ ಬಾಗಲಕೋಟೆಗೆ ಹೋಗಿ ಬೆಳ್ಳಿ ಚೈನ ತಂದೆನು ನಾನ. ನಿನ್ನಂತ ಚಲುವೇ ಇಲ್ಲ, ನೀ ಬಾಣ ಹಗಮನಿ ಹೆಣ್ಣ. ಚಿಕ್ಕಿ ಬಿಕ್ಕಿ ಹಿಡಿಸಾಕಂತ ಚಿಕ್ಕಿ ಬಳಿಯ ತಂದೆನು ನಾನ. ಹೊತ್ತಿ ಹೊತ್ತಿ ಹಿಡಿಸಾಕಂತ ಸುತ್ತುಂಗುರ ತಂದೆನು ನಾನ. ನೀ ಹೆಣ್ಣ ಬದಾಮಿ ಸುಂದರಿ ನೀನ, ಈ ಕಣ್ಣಿಗೆ ಕಾಡಿನ ಹೆಣ್ಣ, ನಿನ ಮ್ಯಾಲ ಲೋಕದ ಕಣ್ಣ. ಲಾ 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 ಲಾ.
ಬಾ. ನಮ್ಮಪ್ಪ ಬರೋದ್ರೊಳಗ ನಾವಿಬ್ರು ಮದುವೆ ಆಗಿ ಬರೋಣ ಬಾ.
ಒಳ್ಳೆ ನಂದೇನೈತೆ.
ಬಾ ಬಾ ಬಾ.